Hi friends, good afternoon, welcome back to our channel. ಹೇಗಿದ್ರೆ ಎಲ್ಲ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಫ್ರೈಡೇ ಗಂಟೆ ಟ್ವೆಲ್ ಆಗಿದೆ. ವ್ಲಾಗ್ನ ಈಗ ಶುರು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕೆಲಸ, ಬ್ರೇಕ್ಫಾಸ್ಟ್ ಎಲ್ಲ ಮುಗಿದು, ಸೊ ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದೀನಿ. ಪೂಜೆನೂ ಆಯಿತು. ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅಂದರೆ ರೆಸಿಪಿ ಚಾನಲ್ಗೆ ವೀಡಿಯೋ ಶೂಟ್ ಮಾಡೋಣ ಅಂತ. ಬಿಸಿಲಿದೆ ಇವತ್ತು ಚೆನ್ನಾಗಿ, ಮಳೆ ಏನಿಲ್ವಲ್ಲ, ಹಾಗಾಗಿ ರೆಸಿಪಿ ಚಾನಲ್ಗೆ ವೀಡಿಯೋ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲೀಸ್ ರೆಸಿಪಿ ಚಾನಲ್ನ ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ ಆ ಚಾನಲ್ದು, ಪ್ಲೀಸ್ ಚೆಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಈಗ ಬ್ಲಾಗ್ ಶೂಟ್ ಮಾಡಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಯಿತು. ಬ್ರೇಕ್ಫಾಸ್ಟ್ ಇವತ್ತು ಟೊಮೆಟೊ ಬಾತು. ಟೊಮೆಟೊ ಬಾತ್ ನಾನು ಮಾಡಿರಲಿಲ್ಲ, ನಮ್ಮ ಅತ್ತೆ ಮಾಡಿದರು. ನಮ್ಮ ಅತ್ತೆ ಮಾಡಿ ತನುಗೆಲ್ಲ ಕೊಟ್ಟು ಕಳಿಸಿದ್ರು. ಹಾಗೆ ನಿನ್ನೆ ಮಾಡಿದಂಥ ಮಶ್ರೂಮ್ ಬಿರಿಯಾನಿ ಸ್ವಲ್ಪ ಉಳಿದಿತ್ತು, ಅದು ಇದು ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ತಿಂದು ಬ್ರೇಕ್ಫಾಸ್ಟನ್ನು ಮುಗಿಸಿದ್ದೀವಿ. ಮಧ್ಯಾಹ್ನ ಊಟ ಅಮ್ಮನ ಮನೆಯಲ್ಲೇ ಮಾಡೋದು ಅಂತ ಡಿಸೈಡ್ ಆಗಿದ್ದೀವಿ. ಈಗ ರೆಡಿಯಾಗಿ ಹೊರಡಬೇಕು ನಾನು. ನಿನ್ನೆ ನಿನ್ನೆ ವಿಡಿಯೋ ಏನು ಮಾಡಿದ್ದೆ ಅದನ್ನು ಕೂಡ ಈಗ ಅಪ್ಲೋಡ್ ಮಾಡಬೇಕು. ಆ ಕೆಲಸನ ಮುಗಿಸ್ಬಿಟ್ಟು ಆಮೇಲೆ ಅಮ್ಮನ ಮನೆಗೆ ಹೋಗ್ತೀನಿ. ಸೊ ನಾನು ಮಧ್ಯಾಹ್ನ ಮೇಲೆ ನಾನು ವಿಡಿಯೋನ ಶುರು ಮಾಡ್ತೀನಿ ಅಮ್ಮನ ಮನೆಯಲ್ಲಿ. ಪ್ಲೀಸ್ ವಿಡಿಯೋ ನೋಡ್ತಾ ಇರಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಗಂಟೆ ಚಿತ್ರ ಪ್ರೆಸ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ. ನೀವು ಲೈಕ್ ಮಾಡಿದಷ್ಟು ನನಗೆ ಇನ್ನಷ್ಟು ವಿಡಿಯೋಗಳನ್ನ ಮಾಡಬೇಕು ಅಂತ ಎನ್ಕರೇಜ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಪೂಜೆ ಎಲ್ಲ ಆಗಿದೆ. ಹಾಗೆ ಈಗ ನಾವು ಹೊರಟ್ವಿ. ನಾವು ಮನೆಯಿಂದ ಹೊರಡುವಾಗ ಸುಮಾರು ಒಂದು ಗಂಟೆ ಆಗಿತ್ತು. ಫ್ರೆಂಡ್ಸ್, ಈಗ ನಾನು ರೆಸಿಪಿ ಚಾನಲ್ಗೋಸ್ಕರ ನಾನು ಅಡುಗೆನ ತಯಾರಿ ಮಾಡ್ತಾಯಿದ್ದೀನಿ. ಇವತ್ತು ರೆಸಿಪಿ ಚಾನಲಲ್ಲಿ ನಾನು ರವಾ ಉಂಡೆ ಮಾಡಿದ್ದೆ. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವಿಡಿಯೋ ಲಿಂಕ್ ಕೂಡ ಹಾಕಿರ್ತೀನಿ. ಹಾಗೆಯೇ ರವಾ ಉಂಡೆ ಮತ್ತು ಒತ್ತು ಶಾವಿಗೆ ಕೂಡ ಮಾಡಿದ್ದೆ. ಒತ್ತು ಶಾವಿಗೆ ವಿಡಿಯೋ ಇನ್ನೂ ಅಪ್ಲೋಡ್ ಮಾಡಿಲ್ಲ, ಅದನ್ನು ಕೂಡ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋನು ನೋಡಿ. ಹಾಗೆಯೇ ಫ್ರೆಂಡ್ಸ್, ಈಗ ರಾತ್ರಿ ಆಗಿದೆ. ರಾತ್ರಿ ನಾವು ಒಬ್ಬಟ್ಟು ತಯಾರಿ ಮಾಡ್ಕೊಂಡಿದ್ವಿ. ನಮ್ಮ ಭಾವ ಬಂದಿರೋದ್ರಿಂದ ಒಬ್ಬಟ್ಟು ಕೂಡ ಮಾಡ್ತಾಯಿದ್ವಿ. ಇವತ್ತು ಎರಡು ಮೂರು ಥರ ಸ್ವೀಟ್ ಆಯಿತು ಅಮ್ಮನ ಮನೆಯಲ್ಲಿ. ನಮ್ಮ ಭಾವಂಗೆ ಒಬ್ಬಟ್ಟು ಇಷ್ಟ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಒಬ್ಬಟ್ಟನ್ನೇ ಮಾಡೋಣ ಅಂತಂದ್ಲು. ಹಾಗಾಗಿ ಈಗ ನಾನು ಒಬ್ಬಟ್ಟೆಲ್ಲ ತಟ್ತಾ ಇದ್ದೀನಿ, ನೋಡ್ಬೋದು. ಬೇಳೆ ಒಬ್ಬಟ್ಟು. ಸೊ ಈ ರೆಸಿಪಿ ಶೇರ್ ಮಾಡೋಕ್ಕಾಗಲಿಲ್ಲ ನಾನು. ಎರಡು ಮೂರು ರೆಸಿಪಿ ಮಾಡಿದ್ರಿಂದ ನನಗೆ ಟೈಮು ಸಾಕಾಗಲಿಲ್ಲ. ಹಾಗಾಗಿ ನಾನು ಬೇಳೆ ಒಬ್ಬಟ್ಟು ರೆಸಿಪಿನ ಶೇರ್ ಮಾಡಿಲ್ಲ. ಸದ್ಯದಲ್ಲಿ ನಾನು ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ.
ಒಬ್ಬಟ್ಟು ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಒಬ್ಬಟ್ಟು ತಟ್ಟೋದಕ್ಕೆ ಈ ರೀತಿ ನಾನು ಕವರ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಕವರ್ನ ಯೂಸ್ ಮಾಡಿಕೊಂಡು ಸ್ವಲ್ಪ ಈ ರೀತಿ ಒಬ್ಬಟ್ಟನ್ನ ತಟ್ಕೊಂಡು ಹೂರ್ಣನ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿಕೊಂಡು ತಟ್ಟೋದಷ್ಟೇ. ತುಂಬ ಸುಲಭ, ನಮ್ಗೆ ಎಷ್ಟು ತೆಳುವಾಗಿ ಬೇಕಾದ್ರೆ ಅಷ್ಟು ತೆಳುವಾಗಿ ನಾವು ತಟ್ಕೋಬೋದು. ಕಣಕ ಚೆನ್ನಾಗಿ ಸಾಫ್ಟಾಗಿತ್ತು ಅಂತ ಹೇಳಿದ್ರೆ ಈಸಿಯಾಗಿ ಒಬ್ಬಟ್ಟನ್ನ ತಟ್ಕೋಬೋದು. ಕೆಲವ್ರಿಗೆ ಒಬ್ಬಟ್ಟು ಮಾಡೋದು ತುಂಬ ಕಷ್ಟ ಅನಿಸುತ್ತೆ, ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್, ಏನಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಒಬ್ಬಟ್ಟೆಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಈಗ ನಾವು ಊಟಕ್ಕೆ ಕೂತ್ಕೊಂಡಿದ್ದೀನಿ. ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಊಟಕ್ಕೆ ಕೂತ್ಕೊಂಡಿದ್ದೀನಿ ನಾನು. ಶೇವಿಗೆ ಒತ್ತು ಶಾವಿಗೆ ಅಂತ ಏನು ಹೇಳಿದ್ನಲ್ವ, ಅದನ್ನು ನೋಡ್ಬೋದು ಮಾಡಿದ್ದೀನಿ. ಸ್ವಲ್ಪ ದಪ್ಪ ಸೈಜ್ ಅಷ್ಟೇ ಇದು. ಹಾಗೆಯೇ ಕಾಯಲು ಈ ರೆಸಿಪಿನ ನಾನು ಆಗಲೇ ಹೇಳ್ದಂಗೆ ಶೇರ್ ಮಾಡ್ತೀನಿ. ಶೇರ್ ಮಾಡಿದಾಗ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಒಬ್ಬಟ್ಟು ನೋಡ್ಬೋದು ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಒಬ್ಬಟ್ಟು ನಾವು ಕಾಯಿ ಹಾಲು ಜೊತೆ ತಿನ್ಬೋದು, ತುಪ್ಪ ಜೊತೆನೂ ತಿನ್ಬೋದು. ನಮ್ಮ ಸೈಡೆಲ್ಲ ಜಾಸ್ತಿ ಕಾಯಿ ಹಾಲು ಮಾಡ್ತಾರೆ ಈ ರೀತಿ, ಕಾಯಿ ರಸ ಅಂತೀವಿ ನಾವು, ಈ ಥರದ್ರಲ್ಲೇ ತಿಂತೀವಿ, ಚೆನ್ನಾಗಾಗುತ್ತೆ. ಹಾಗೆಯೇ ಒತ್ತು ಶಾವಿಗೆಗೂ ಕೂಡ ಕಾಯಿ ಹಾಲು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ಒತ್ತು ಶಾವಿಗೆಗೆ ನಾವು ನಮ್ಮ ಸೈಡಲ್ಲಿ ಚಿಕನ್ ಸಾಂಬಾರು ಜೊತೆ ಜಾಸ್ತಿ ತಿಂತೀವಿ. ಹಾಗೆ ನಮ್ಮಕ್ಕ ಸ್ವಲ್ಪ ಬೀನ್ಸ್ ಪಲ್ಯ ಎಲ್ಲ ಮಾಡಿದ್ಲು, ಅದನ್ನು ತಿಂತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ನನಗಂತೂ ಇವತ್ತು ಊಟ ತುಂಬಾ ಇಷ್ಟ ಆಯಿತು. ಒಬ್ಬಟ್ಟು ಅಷ್ಟೇ ಫ್ರೆಂಡ್ಸ್, ತುಂಬ ಸಾಫ್ಟಾಗಿತ್ತು. ನೋಡ್ಬೋದು, ನಾನು ಮುರಿತಾ ಇದ್ದಾಗಲೇ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟಾಗಿದೆ ಅಂತ. ಫ್ರೆಂಡ್ಸ್, ಇವರೇ ನಮ್ಮ ಭಾವ. ಹಾಗೆ ನಮ್ಮ ಅಕ್ಕ ಮಕ್ಕಳಿಗೆಲ್ಲ ಊಟ ತಿನ್ನಿಸ್ತಾ ಇದ್ದಾಳೆ. ನಾವೀಗ ಬಾಯ್ ಮಾಡಿಬಿಟ್ಟು ಹೊರಡ್ತಾ ಇದ್ದೀವಿ. ಗಂಟೆ ಸುಮಾರು ಈಗ ಒಂಬತ್ತು ಗಂಟೆ ಆಗಿತ್ತು. ಊಟ ಎಲ್ಲ ಮುಗಿಸ್ಬಿಟ್ಟು ಈಗ ನಾವು ಹೊರಟ್ವಿ. ಫ್ರೆಂಡ್ಸ್, ಈಗ ಮನೆಗೆ ಬಂದಿದ್ದೀವಿ. ಮನೆಗೆ ಬಂದಮೇಲೆ ನಾನು ಒಬ್ಬಟ್ಟು ಹಾಗೆ ಸ್ವಲ್ಪ ಒಚ್ಚಾವ್ಗೆ ಹಾಗೆ ಒಂದು ರವೆ ಉಂಡೆ ಹಾಗೆ ಸ್ವಲ್ಪ ಕಾಯಿ ಹಾಲು ಎಲ್ಲ ನಮ್ಮ ಅತ್ತೆ ಕೊಟ್ಟು ಕಳಿಸ್ತಾ ಇದ್ದೀನಿ. ತನು ಫುಲ್ಲು ಸುಸ್ತಾಗಿ ಮಲಗಿಬಿಟ್ಟಿದ್ದಾಳೆ. ಹಾಗೆ ತಂದಿದ್ದಂಥ ಐಟಮ್ಸ್ಗಳನ್ನೆಲ್ಲ ನಾನೀಗ ತೆಗೆದು ಇಡ್ತಾ ಇದ್ದೀನಿ. ರವೆ ಉಂಡೆ ಇಲ್ಲಿ ಒಂದು ನಾನು ಹದಿನೈದು ರವೆ ಉಂಡೆ ಅಷ್ಟು ಇಲ್ಲಿ ತೊಗೊಂಬಂದಿದ್ದೆ. ಅವ್ರಿಗೊಂದು ಹದಿನೈದನ್ನ ಅಲ್ಲಿ ಬಿಟ್ಬಿಟ್ಟು ಇಷ್ಟು ಮಾತ್ರ ತೊಗೊಬಂದಿದ್ದೆ. ಫ್ರೆಂಡ್ಸ್, ಅಮ್ಮನ ಮನೆಯಿಂದ ಬಂದ್ವಿ ಈಗ. ಸೊ ಬಂದು ಸ್ಯಾರಿ ಚೇಂಜ್ ಮಾಡಿ ಈಗ ಆರಾಮಾಗಿ ನಮ್ಮ ಅತ್ತೆಗೆ ಸ್ವಲ್ಪ ಶಾವಿಗೆ ಎಲ್ಲ ಸ್ವಲ್ಪ ತೊಗೊಂಬಂದಿದ್ದೆ. ಶಾವಿಗೆ, ರವೆ ಉಂಡೆ, ಆಮೇಲೆ ಒಂದು ಒಬ್ಬಟ್ಟು ಕೊಟ್ಟೆ. ನಮ್ಮ ಅತ್ತೆಗೂ ಶುಗರ್ ಇದೆ, ಹಾಗಾಗಿ ಸ್ವಲ್ಪ ಅವರು ತಿನ್ನಲಿ ಅಂತ ಕೊಟ್ಟೆ.
ಒಂಬತ್ತು ಮುಕ್ಕಾಲು ಆಗ್ತಾ ಬಂತು, ಮಲಗೋದಷ್ಟೇ, ಇನ್ನು ಇನ್ನೇನು ಕೆಲಸ ಇಲ್ಲ. ಇನ್ನೇನಿದ್ರು ಬೆಳಗ್ಗೆ ಎದ್ದೇಳೋದು. ಬೆಳಗ್ಗೆಯಿಂದ ಸಾಕಷ್ಟು ಕೆಲಸ, ಬಿಡುವೇ ಇಲ್ಲ ನನಗೆ. ಬೆಳಗ್ಗೆಯಿಂದ ಅಷ್ಟು ಕೆಲಸ ಆಯ್ತು ಇವತ್ತು. ನಾನು ಎರಡು ರೆಸಿಪಿ ಮಾಡಿದ್ದೀನಿ ಕುಕ್ಕಿಂಗ್ ಚಾನಲ್ಗೋಸ್ಕರ. ಅದನ್ನು ಕೂಡ ನಾನು one by one cooking channel upload ಮಾಡ್ತೀನಿ. ಪ್ಲೀಸ್ ಈ ಚಾನಲ್ಗೆ ಸಪೋರ್ಟ್ ಮಾಡಿರೋ ಥರ ಅದು ಆ ಚಾನಲ್ಗೂ ಸಪೋರ್ಟ್ ಮಾಡಿ. Friends, good morning, welcome back. Friends, ಶೇವಿಗೆ ನೋಡ್ಬೋದು ಎಷ್ಟು ಉಡುಡಿ ಆಗಿದೆ. ತುಂಬ ಉಡುಡಿ ಆಗುತ್ತೆ ಶೇವಿಗೆ. ಇದನ್ನು ರೆಸಿಪಿನ ನಾನು ರೆಸಿಪಿ ಚಾನಲಲ್ಲಿ ಹಾಕ್ತೀನಿ. ಇವತ್ತು ಬ್ರೇಕ್ಫಾಸ್ಟ್ ಇದನ್ನೇ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ ನಾನು. ಪುಳಿಯೋಗರೆ ಮಾಡಿದ್ದೆ. ನನ್ನ ಹಸ್ಬೆಂಡು ಪುಳಿಯೋಗರೆ ತಿಂದ್ಕೊಂಡು ಹೊರಗಡೆ ಕೆಲಸ ಇದೆ ಅಂತ ಹೋಗಿದ್ದಾರೆ. ನಾನು ತನು ಶೇವಿಗೆ ಮತ್ತು ಪುಳಿಯೋಗರೆ ಎರಡನ್ನೂ ತಿಂತಾಯಿದ್ದೀವಿ. ಹಾಗೆ ಮಿಷಿನ್ ವಾಶ್ ಮಾಡ್ತಾಯಿದ್ದೀನಿ. ಬಟ್ಟೆ ಎರಡು ಸಲ ವಾಶ್ ಆಯಿತು, ನೀರೆಲ್ಲ ತುಂಬಿದಾಯಿತು, ಎಲ್ಲ ಕೆಲಸ ಆಯಿತು. ಬ್ರೇಕ್ಫಾಸ್ಟ್ ಮಾಡೋದಷ್ಟೇ. ತುಂಬಾ ಚೆನ್ನಾಗಾಗಿದೆ ಫ್ರೆಂಡ್ಸ್ ಶೇವಿಗೆ, ನನಗೆ ತುಂಬ ಇಷ್ಟ. ಸ್ವಲ್ಪ ದಪ್ಪ ಸೈಜು. ನಾವು ಚಕ್ಲಿ ಒರಡಲ್ಲೆಲ್ಲ ಮಾಡಿದರೆ ಅದು ತುಂಬ ಸಣ್ಣದಿರುತ್ತೆ ಹೋಲು. ಇದು ಸ್ವಲ್ಪ ದಪ್ಪ ಸೈಜ್ ಇದೆ ನೋಡಿ. ಈ ಮಿಕ್ಸರ್ ಸೈಜ್ಗಿದೆ, ದಪ್ಪ ಮಿಕ್ಸರ್ ಬರುತ್ತಲ್ಲ ಆ ಸೈಜ್ಗಿದೆ. ಬಟ್ ಒಂದು ಸ್ವಲ್ಪನೂ ಅಂಟ್ಕೊಳ್ಳಲ್ಲ, ತುಂಬ ಚೆನ್ನಾಗಾಗುತ್ತೆ. ಕಾಯಿ ಹಾಲು ಬೆಸ್ಟ್ ಕಾಂಬಿನೇಷನು. ಇದಕ್ಕೆ ಬೇಕಿದ್ರೆ ನಾವು ಈ ಹುರ್ಗಡ್ಲೆ ಇರುತ್ತಲ್ಲ, ಹುರ್ಗಡ್ಲೆ ಪೌಡ್ರ್ ಮಾಡಿಕೊಂಡು ಕಡಲೆ ಹಿಟ್ಟು ಥರ ಮಾಡಿಕೊಂಡು ಅದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ತಿನ್ಬೋದು, ಚೆನ್ನಾಗಾಗುತ್ತೆ. ಆ ಥರನೂ ತಿಂತಾರೆ. ನಾನು ಜಸ್ಟ್ ಕಾಯಲ್ಲಿ ಮಾತ್ರ ಮಾಡಿ ಸಖತ್ತಾಗಿದೆ. ತನುಗೆ ಇವತ್ತು ಸಾಟರ್ಡೆ ಕ್ಲಾಸ್ ಇಲ್ಲ. ಇವತ್ತೆಲ್ಲ ತುಂಬ ಕೆಲಸಗಳಿದೆ. ಇವತ್ತು ರೆಸಿಪಿ ಚಾನಲ್ಗೆ ನಾನು ಒಂದು ರವಾ ಉಂಡೆ ಏನಿದೆ ಅದನ್ನು ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೆಸಿಪಿ ಚಾನಲ್ ಹಾಗೇ ನಿಂತ್ಕೊಂಡ್ಬಿಟ್ಟಿದೆ. ನಾನು ಅದಕ್ಕೆ ವೀಡಿಯೋಸೇ ಹಾಕೋಕ್ಕಾಗಿಲ್ಲ. ಅಂದರೆ ಮಳೆ ಎಲ್ಲ ಬಂತು, ನನಗೂ ಹೋಗೋಕ್ಕಾಗಲಿಲ್ಲ, ಟೈಮ್ ಸಿಕ್ಕಲಿಲ್ಲ. ಹಾಗಾಗಿ ಇವತ್ತೇನಾದರೂ ಆಗಲಿ ಅದೊಂದು ವೀಡಿಯೋ ಮಾಡಿಬಿಟ್ಟಿದ್ದೀನಿ. ನಿನ್ನೆ ಎರಡು ವೀಡಿಯೋ ಮಾಡಿದ್ದೀನಲ್ವ, ಅದರಲ್ಲಿ ಇವತ್ತು ರವಾ ಉಂಡೆದೇನಿದೆ ಆ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರಾದ್ರು ನೋಡಿಲ್ಲ ಅಂದರೆ ಅದನ್ನು ಕೂಡ ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಚಾನಲ್ ಲಿಂಕ್ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಾನು ಮೀಶೋಯಿಂದ ತೊಗೊಂಡಿದ್ದಂಥ ಸ್ಯಾರಿ ಏನಿದೆ ಫ್ರೆಂಡ್ಸ್, ಆ ಸ್ಯಾರಿಗೆ ಬ್ಲೌಸ್ ಹೊಲ್ಸ್ಕೊಂಡೆ. ತುಂಬ ಡಿಸೈನಾಗೆಲ್ಲ ಹೊಲ್ಸ್ಕೊಂಡಿಲ್ಲ. ಆಮೇಲೆ ಮೀಶೋಯಿಂದ ತನುಗೆ ಒಂದು ಲೆಹೆಂಗಾ, ಲೆಹೆಂಗಾ ಚಿನಿ ಲೆಹೆಂಗಾ ಅಲ್ವಾ ಅದು, ಲೆಹೆಂಗಾ ತರಿಸಿದ್ದೆ. ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ನಾನು ತೋರ್ಸೋಕ್ಕಾಗಿರಲಿಲ್ಲ, ಅದನ್ನು ಕೂಡ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಮೀಶೋದು. ಫ್ರೆಂಡ್ಸ್, ನೀವು ಮೀಶೋದಲ್ಲಿ ಬುಕ್ ಮಾಡಬೇಕು, ಇನ್ನೂ ಯಾರಾದರೂ ಬುಕ್ ಮಾಡಿಲ್ಲ, ನಾನು ಮೀಶೋ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ಡೌನ್ಲೋಡ್ ಮಾಡಿಕೊಂಡು ತರಿಸ್ಕೊಬೋದು. ನಾನು ಅದ್ರ ಪ್ರೈಸ್ ಏನು ಎಲ್ಲದನ್ನು ಕೂಡ ಮತ್ತೊಮ್ಮೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಸಲ ನೀವು ಕೇಳಿದರೆ ಹಾಗಾಗಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಸ್ಯಾರಿ ಬ್ಲೌಸ್ ಕೂಡ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಬ್ಲೌಸ್ ಕೂಡ ತೋರಿಸ್ತೀನಿ. ನಾನು ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ನಾನು ಆಮೇಲೆ ನಿಮಗೆ ತೋರಿಸ್ತೀನಿ. Friends, good evening, welcome back. So friends, ನಾನು ಮಧ್ಯಾಹ್ನದಿಂದ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಅಂದರೆ ನಾನು ವೀಡಿಯೋ ಎಡಿಟಿಂಗ್ ಕೆಲಸ ಇತ್ತು, ರೆಸಿಪಿ ಚಾನಲ್ಗೆ ವೀಡಿಯೋ ಹಾಕಬೇಕಿತ್ತು. ಹಾಗಾಗಿ ಆ ಕಡೆ ಬ್ಯುಸಿಯಾಗಿ ಮನೆ ಕೆಲಸ ಎಲ್ಲ ಮುಗಿಸಿ ಈಗ ಗಂಟೆ ಏಳು ಗಂಟೆ ಆಗಿದೆ. ಈಗ ನಾನು ಆರಾಮಾಗಿ ಕೂತ್ಕೊಂಡ್ಬಿಟ್ಟು ವೀಡಿಯೋನ ಮತ್ತೆ ಶುರು ಮಾಡಿದ್ದೀನಿ. ಫ್ರೆಂಡ್ಸ್, ನಾನು ಆಗಲೇ ಹೇಳಿದಂಗೆ ತನುಗೆ ಒಂದು ಲೆಹೆಂಗಾ ಆರ್ಡ್ರ್ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಅದೊಂದು, ಹಾಗೆಯೇ ಬ್ಲೌಸು, ಹಾಗೆ ತನುಗೆ ಪ್ಯಾಂಟ್ಗಳನ್ನ ಆರ್ಡ್ರ್ ಮಾಡಿದ್ದೆ ಮೀಶೋಯಿಂದ. ಇದು ಖಂಡಿತವಾಗ್ಲೂ ಯಾವುದೇ ಸ್ಪಾನ್ಸರ್ ವೀಡಿಯೋ ಅಲ್ಲ. ಸೊ ಕೆಲವರೆಲ್ಲ ಸ್ಪಾನ್ಸರ್ ವೀಡಿಯೋ ನಿಮಗೆ ಮೀಶೋಯಿಂದ ದುಡ್ಡು ಬರುತ್ತೆ, ಅಜ್ಮೀರಾಯಿಂದ ದುಡ್ಡು ಬರುತ್ತೆ, ಒಂದಷ್ಟು ಬ್ಯಾಡಾಗಿ ಮಾತಾಡ್ತಾರೆ. ಖಂಡಿತ ಇದು ಸ್ಪಾ ಸ್ಪಾನ್ಸರ್ ಅಂತೂ ಅಲ್ಲ ಫ್ರೆಂಡ್ಸ್. ನಾನು ಕಾಸು ಕೊಟ್ಟು ತನುಗೋಸ್ಕರ ತರಿಸಿರೋದಂಥದ್ದು. ತನುಗೆ ಪ್ಯಾಂಟ್ಗಳೆಲ್ಲ ಕಂಪ್ಲೀಟಾಗಿ ಹಾಳಾಗ್ಬಿಟ್ಟಿದೆ. ಹಂಗಾಗಿ ನಾನು ಒಂದು ನಾಲ್ಕು ಪ್ಯಾಂಟನ್ನು ತರಿಸಿದೆ. ನನಗೆ ವರ್ತ್ ಅನಿಸ್ತು, ಹಾಗೆ ಕ್ವಾಲಿಟಿ ಇಷ್ಟ ಆಯಿತು, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಿದ್ರೆ ನೀವು ತರಿಸ್ಕೋಬೋದಷ್ಟೇ. ಹಾಗೆ ಇದು ಮೀಶೋಯಿಂದ ಮಾತ್ರ, ಈ ಸ್ಯಾರಿ ಮಾತ್ರ ಮೀಶೋಯಿಂದ ಸ್ಪಾನ್ಸರ್ ಸ್ಯಾರಿ. ನಾನು ಮೀಶೋ ವಿಡಿಯೋ ಮಾಡಿದ್ದೆ ನೋಡಿ, ಅದು ಅದ್ರ ಬ್ಲೌಸ್ ಹೊಲ್ಸ್ಕೊಂಡೆ. ಸೊ ಇದು ರನ್ನಿಂಗ್ ಬ್ಲೌಸ್ ಬಂದಿತ್ತು. ಸ್ಯಾರಿ ನೋಡಿ, ಇದು ಈ pink sari, pink and purple purple combination ಇದು. ಸೊ ಪರ್ಪಲ್ ಬಾರ್ಡರು ಹಾಗೆ ಪಿಂಕ್ ಸ್ಯಾರಿ. ಒಂದಷ್ಟು ಜನಕ್ಕೆ ಈ ಸ್ಯಾರಿ ಇಷ್ಟ ಆಯಿತು. ಮಾತ್ರ ಸ್ಯಾರಿ ಕ್ವಾಲಿಟಿ ಬಗ್ಗೆ ಹೇಳೋ ಹಾಗೆ ಇಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಇದು. ನನಗೆ ತುಂಬಾ ಇಷ್ಟ ಆಯಿತು ಈ ಸ್ಯಾರಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಮಾತ್ರ. ಹಾಗೆ ಬಾರ್ಡರ್ ಈಗ ಟ್ರೆಂಡ್, ಈ ರೀತಿ ದೊಡ್ಡ ದೊಡ್ಡ ಬಾರ್ಡರ್ ಸ್ಯಾರಿಗಳು ಟ್ರೆಂಡು. ಸಿಲ್ಕ್ ಮೆಟೀರಿಯಲ್ ಥರ ಇದೆ, ಚೆನ್ನಾಗಿದೆ ಸ್ಯಾರಿ. ಸದ್ಯದಲ್ಲಿ ಆಂಟಿ ಮಗಳು ಮದುವೆ ಆಗ್ತಾ ಇದೆ ನಮ್ಮ ಹೇಮಾದು. ಹಾಗಾಗಿ ಹೇಮಾ ಮದುವೆಗೋಸ್ಕರ ಸ್ಯಾರಿಗಳು ಯಾವುದು ಹೊಸದಿಲ್ವಲ್ಲ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿಸಿದೆ. ಸ್ಯಾರಿಗಳು ಎಷ್ಟಾದರೂ ತೊಗೋಬೋದೇನೋ, ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ರೇಟ್ ಹೇಳ್ತಾರೆ ಬ್ಲೌಸ್ಗೆ. ನಾನು ಇಲ್ಲೇ ನಿಯರಲ್ಲಿ ಮನೆ ಹತ್ರ ಒಬ್ರು ಇದ್ದಾರೆ, ಅವ್ರ ಹತ್ರನೇ ಕೊಟ್ಟು ಹೊಲಿಸಿದ್ದು. ನಾನು ಯಾವುದೇ ಶಾಪಲ್ಲಿ ಹೊಲಿಸ್ಲಿಲ್ಲ. ಸೊ ಈ ರೀತಿ ಮಾಮೂಲಿ ಬ್ಲೌಸು, ಹಾಗೆ ಹಿಂದ್ಗಡೆ ಮಾತ್ರ ಈ ರೀತಿ ಇಡಿಸಿ ಇಲ್ಲೊಂದು ಬಟನ್ ಇಡ್ಸಿದ್ದೀನಿ ನೋಡಿ. ಸೊ ಇದೇನು ನೆಕ್ಕೋ ಗೊತ್ತಿಲ್ಲ, ಪಾಟ್ ನೆಕ್ ಇರಬೇಕು, ನಂಗೆ ನೇಮ್ ಎಲ್ಲ ಗೊತ್ತಿಲ್ಲ ಅಷ್ಟು. ಹಾಗೆ ಇಲ್ಲೊಂದು ಬಟನ್ ಇಡಿಸಿ ಇದಕ್ಕೊಂದು ಗೋಲ್ಡ್ ಕಲರಲ್ಲಿ ಕ್ಲಾತ್ ಇದು ಮಾಡಿದ್ದಾರೆ. ಹಾಗೆ ಗೋಲ್ಡ್ ಕಲರ್ ಪೈಪಿಂಗು.
ಇಷ್ಟೇ ಸಿಂಪಲಾಗಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಚೆನ್ನಾಗಿ ಹೊಲ್ಕೊಡ್ತಾರೆ ಅವ್ರು ನನಗೆ ಬ್ಲೌಸ್ನ. ಇದು ಸುಮಾರು ನಾಲ್ಕು ಬ್ಲೌಸ್ ಹೊಲ್ಸಿದ್ದೀನಿ ಅವ್ರ ಹತ್ರ ಇಲ್ಲಿ ಬಂದ ಮೇಲೆ ನಾನು. ಅಮ್ಮ ಲಾಸ್ಟ್ ಟೈಮ್ ಗೌರಿ ಹಬ್ಬಗೆಲ್ಲ ಕೊಡಿಸಿದ್ರಲ್ವ ಆ ಸ್ಯಾರಿ, ಹಾಗೆಯೇ ಇನ್ನೊಂದು ಪಿಂಕ್ ಕಲರ್ದು ಇನ್ನೊಂದು ಸ್ಯಾರಿ ಇತ್ತು, ಅದೊಂದು ಬ್ಲೌಸು, ಹಾಗೆ ಇನ್ನೊಂದು ಸಿಂಪಲ್ ಬ್ಲೌಸ್ ಒಂದು ಹೊಲ್ಸಿದ್ದೀನಿ. ಇನ್ನೂ ಒಂದು ಸ್ಯಾರಿ ಕೊಟ್ಟಿದ್ದೀನಿ, ಬ್ಲೌಸ್ನ ಹೊಲ್ಸ್ಕೋಬೇಕು ಅಂದರೆ ಆಂಟಿ ಮಗಳು ಮದುವೆಗೆ ಬೇಕಲ್ವಾ, ಹಾಗಾಗಿ ತಯಾರಿ ಆಗಿದ್ದೀನಿ. ಸೊ ನಮ್ಮ ಫ್ಯಾಮಿಲಿಯವ್ರು ನೋಡ್ತಾ ಇರ್ತಾರೆ, ಎಲ್ಲ ತಯಾರಿ ಆಗಿದ್ದೀನಿ ಅಂತ ಕೇಳ್ತಾ ಇರ್ತಾರೆ ನನಗೆ ಕಮೆಂಟ್ ಮಾಡಿಬಿಟ್ಟು. ಓಕೆ, ಹಾಗೆ ತನು ಡ್ರ ಲೆಹೆಂಗಾ ಇದೆ. ತನುಗೂ ಅಷ್ಟೇ ನಾನು ಲೆಹೆಂಗಾ ಅಂದರೆ ಮದುವೆ ಆಗ್ತಾಯಿದೆಯಲ್ಲ ಅವಳಿಗೂ ಎಲ್ಲ ಬಟ್ಟೆಗಳು ಹಳೇದಾಗಿದೆ ಅಂತ ಹೇಳ್ಬಿಟ್ಟು ಅಷ್ಟೇ ನಾನು ಈ ಬಟ್ಟೆಗಳನ್ನ ತರಿಸಿದ್ದು. ತುಂಬ ಕಡಿಮೆಗೆ ನನಗೆ ಅನ್ನಿಸ್ತು, ಹಾಗಾಗಿ ಇದು ಲೆಹೆಂಗಾ. ಕೆಳಗೆ ನೋಡ್ಬೋದು ಈ ರೀತಿ ಬಾರ್ಡರ್ ಇದೆ, ಹಾಗೆ ಇಲ್ಲಿ ಈ ರೀತಿ ಕುಚ್ಚಿದೆ. ಫ್ರೆಂಡ್ಸ್, ಇದು ಹಂಡ್ರೆಡ್ ರುಪೀಸ್ ಕಡಿಮೆ ಬಂತು, ನಾನ್ನೂರ ಹದಿನೈದು ರೂಪಾಯಿ ಅನ್ಕೋತೀನಿ ಈ ಲೆಹೆಂಗಕ್ಕೆ. ಅಂದರೆ ಫಸ್ಟ್ ಟೈಮು ನಾವು ಆರ್ಡರ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಕಡಿಮೆ ಬರುತ್ತೆ. ನಾನು ನನ್ನ ಹಸ್ಬೆಂಡ್ ಫೋನಲ್ಲಿ ಆರ್ಡರ್ ಮಾಡಿದ್ದು, ಈ ನಾನು ನನ್ನ ಫೋನಿಂದ ಆರ್ಡರ್ ಮಾಡಲಿಲ್ಲ, ನನ್ನ ಹಸ್ಬೆಂಡ್ ಫೋನಲ್ಲಿ ಆರ್ಡರ್ ಮಾಡಿದ್ರಿಂದ ಹಂಡ್ರೆಡ್ ರುಪೀಸು ಡಿಸ್ಕೌಂಟ್ ಬಂತು. ಇದಕ್ಕೆ ಮುನ್ನೂರ ಹದಿನೈದು ರೂಪಾಯಿ ಆಯಿತು. ಚೆನ್ನಾಗಿದೆ ಬಟ್ಟೆ. ಹಾಗೆ ಒಳಗಡೆನೂ ಈ ರೀತಿ ಕ್ಲಾತ್ ಇದು ಚೆನ್ನಾಗಿದೆ, ಈ ರೀತಿ ಬಟ್ಟೆ ಇದೆ. ಬಟ್ಟೆ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನನಗೆ ತುಂಬ ಇಷ್ಟ ಆಯಿತು. ಇದು ಮಕ್ಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಸಿಂಪಲ್ ಆಗಿದೆ, ಚೆನ್ನಾಗಿದೆ. ಹಾಗೆ ಇದು ಬ್ಲೌಸ್, ಬ್ಲೌಸ್ಗೆ ಹಿಂದ್ಗಡೆ ಈ ರೀತಿ ದಾರ ಇದೆ, ಟೈಯಿಂಗು. ಹಾಗೆ ಇದು ವೇಲ್, ದುಪ್ಪಟ್ಟ ಅಂತೀವಲ್ವಾ, ವೇಲ್ ವೇಲು ಅಷ್ಟೇ ದೊಡ್ಡದಾಗಿದೆ ನೋಡಿ. ನನ್ನ ಮಗಳಿಗೆ ಸಾಕಾಗುತ್ತೆ, ಇದು ಕರೆಕ್ಟಾಗಿ ಆಗುತ್ತೆ. ಇಷ್ಟಿದೆ ವೇಲು, ವೇಲು ಚೆನ್ನಾಗಿದೆ. ಹಾಗೆ ಅವಳಿಗೆ ಮೇಯ್ನಾಗಿ ಪ್ಯಾಂಟ್ಗಳ ಪ್ರಾಬ್ಲಮ್ ಇತ್ತು, ಪ್ಯಾಂಟ್ಗಳಿರಲಿಲ್ಲ ಡೈಲಿ ಮನೆ ಹತ್ರ ಹಾಕೋದಕ್ಕೆ. ಹಾಗಾಗಿ ಇಲ್ಲಿ ನಾಲ್ಕು ಪ್ಯಾಂಟನ್ನ ತರಿಸ್ದೆ. ಇಲ್ಲಿ ನೋಡಿ, ನಾಲ್ಕು ಪ್ಯಾಂಟು, ನಾಲ್ಕು ತ್ರೀ ಫೋರ್ತ್ ಪ್ಯಾಂಟ್ ಇದು. ಸೊ ನಮಗೆ ಯಾವ ಏಜ್ ನಮ್ಮ ಮಕ್ಕಳು ಆ ಏಜಿಗೆ ಕರೆಕ್ಟಾಗಿ ಇದು ಮಾಡಿದ್ರೆ ಸಿಗುತ್ತೆ. ನಾನು ಇದು ಟೆನ್ ಟು ಲೆವೆನ್ ಇಯರ್ಸ್ದು ಸೆಲೆಕ್ಟ್ ಮಾಡಿದೆ, ಕರೆಕ್ಟ್ ಸೈಜ್ಗೆ ಕರೆಕ್ಟಾಗಿ ಬಂದಿದೆ ಮೀಶೋಯಿಂದ. ಇದು ಇವತ್ತು ಬಂತು, ಇವತ್ತು ಬಂತು ಈವ್ನಿಂಗು. ನಾನು ಅದೆರಡು ಮಾತ್ರ ತೋರಿಸೋಣ ಅಂತ ಇದ್ದೆ, ಇದು ಇವತ್ತು ಬಂತಲ್ವಾ, ಹಾಗಾಗಿ ಇದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದೊಂದು ಪ್ಯಾಂಟ್, ಹಾಗೆ ಇದು ವೈಟ್, ಕೆಳಗಡೆ ಈ ರೀತಿ ಬಾರ್ಡರ್ ಥರ ಇದೆ ನೋಡಿ, ಲೇಸ್ ಥರ ಬ್ಲೂ ಕಲರಲ್ಲಿ ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನಿಮ್ಗೇನಾದರೂ ಬೇಕಂದರೆ ನಾನು ಇದ್ರದ್ದು ಲಿಂಕ್ ಕೂಡ ಬೇಕಿದ್ರೆ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹುಡುಕ್ಬಿಟ್ಟು ಸಿಕ್ಕಿದ್ರೆ ಖಂಡಿತ ಇದ್ರ ಲಿಂಕ್ ಹಾಕ್ತೀನಿ. ಹಾಗೆ ಇದು ಇದು ಗ್ರೀನ್ ಆ್ಯಂಡ್ ವೈಟ್ ಕಾಂಬಿನೇಷನು, ಎರಡು ವೈಟು ಎರಡು ಗ್ರೇ ಕಲರ್ ಥರ. ಇದೊಂದು ಪ್ಯಾಂಟು, ಇದು ಇದು ಸೇಮ್ ಥರ ಇದೆ, ಈ ಥರ ಇದೆ. ಬಟ್ ಕ್ಲಾತ್ ಚೆನ್ನಾಗಿದೆ, ಮನೆ ಹತ್ರ ಹಾಕ್ಕೊಳ್ಳೋದಕ್ಕೆ ಓಕೆ ಅಂತ ಹೇಳ್ಕೊಂಬಿಟ್ಟು ಇದನ್ನು ನಾನು ತರಿಸಿದ್ದೀನಿ. ನಿಮಗೆ ಇಷ್ಟ ಆದರೆ ನೀವು ಕೂಡ ಮೀಶೋ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ತರಿಸ್ಕೋಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಹಾಗೆ ಫ್ರೆಂಡ್ಸ್, ಇವತ್ತು ಯಾರೆಲ್ಲ ಬರ್ಡೇ ಆಚರಿಸ್ಕೊಳ್ತಾ ಇದ್ದಾರೆ, ಹಾಗೆ ಯಾರಿಗೆಲ್ಲ ಹಾಯ್ ಮಾಡಬೇಕು ಅವ್ರಿಗೆ ಹಾಯ್ ಮಾಡ್ತೀನಿ. ಇವತ್ತು ಭಾಗ್ಯ ಯಶು ಅವರ ಮಗಳು ಬಿಂದುಶ್ರೀ, ಸೊ ಬಿಂದುಶ್ರೀದು ಬರ್ಡೇ ಇದೆ. Happy birthday Bindushree, God bless you ಪುಟ್ಟ, ಯಾವಾಗಲೂ ಖುಷಿ ಖುಷಿಯಾಗಿರು. ಹಾಗೆ ಇವತ್ತು ಯಾರಿಗೆಲ್ಲ ಹಾಯ್ ಮಾಡಬೇಕು ಅವ್ರಿಗೆ ಹಾಯ್ ಮಾಡ್ತೀನಿ. ಸ್ವಾತಿ ಸಂಜಯ್ ಅವರು ಹಾಯ್ ಮಾಡಕ್ಕೆ ಹೇಳಿದ್ರು, ಹಾಯ್ ಸ್ವಾತಿ. ಹಾಗೆ ರುಮಾನಾ ಆರ್ ಅವರು ಹಾಯ್ ಮಾಡಕ್ಕೆ ಹೇಳಿದ್ರು, ಹಾಯ್ ರುಮಾನಾ. ಹಾಗೆ ಅಶ್ವಿನಿ ಗಣೇಶ್ ಅಶು ಅವ್ರು ಕೂಡ ಹಾಯ್ ಮಾಡಕ್ಕೆ ಹೇಳಿದ್ರು, ಹಾಯ್ ಅಶ್ವಿನಿ. ಹಾಗೆ ಹೆಕ್ಷಿತ್ಗೆ ಹಾಯ್. ವಿದ್ಯಾ ಚೇತನ ಕನ್ನಡ ಬ್ಲಾಗ್ಸ್ ವಿದ್ಯಾ ಅವ್ರಿಗೂ ಕೂಡ hi. Vidya Chetan sorry Vidya Chetan Kannada vlogs, hi Vidya ಅವರೇ. ಹಾಗೆ ಸುರೇಖಾ ಎಸ್ ಅವ್ರಿಗೂ ಹಾಯ್ ಮಾಡಕ್ಕೆ ಹೇಳಿದ್ರು, ಹಾಯ್ ಸುರೇಖಾ ಅವರೇ. ಹಾಗೆ ಚಂದ್ರಿಕಾ ಗೌಡ ಅವ್ರಿಗೂ ಹಾಯ್ ಮಾಡಕ್ಕೆ ಹೇಳಿದ್ರು, ಹಾಯ್ ಚಂದ್ರಿಕಾ ಗೌಡ ಅವರೇ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಕೆಳಗಡೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆ, ಆ ಬಟನ್ನ ಪ್ರೆಸ್ ಮಾಡಿ. ಪಕ್ಕದಲ್ಲಿ ಒಂದು ಗಂಟೆ ಚಿತ್ರ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ, ಮತ್ತೆ ಮುಂದಿನ ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ. Take care, bye, have a nice day.